Sanjevani.
ಅದನ್ನು ತೋರಿಸುವ ಉದ್ದೇಶದಿಂದ ಭಾರತದಾದ್ಯಂತ ಈ ಒಂದು ಹೆಸರು ಎಲ್ಲ ಕಡೆ ರಾರಾಜಿಸಬೇಕು, ಮಾಡುವಂತಹ ಸಂಭ್ರಮ ದೇಶ ವಿದೇಶಗಳಿಗೂ ಹೋಗಬೇಕು ಅನ್ನತಕ್ಕಂಥದ್ದನ್ನು ಇಟ್ಕೊಂಡು ಆ ವಿಶ್ವಾಮಿತ್ರ ಅನ್ನೋ ಒಂದು ನಾಮವನ್ನ ಇದಕ್ಕಿಟ್ಟಿದ್ದೇವೆ. ಅದರಲ್ಲಿ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ಒಂದು ವಾಕ್ಯ ಇದೆ. ಸರ್ವೇ ಜನಾ ಸುಖಿನೋ ಭವಂತು ಅಂತ ನಾವೆಲ್ಲ ಪ್ರತಿದಿನ ನಮ್ಮ ಅನುಷ್ಠಾನ ಪೂಜಾದಿಗಳಾದ ತಕ್ಷಣವೇ ನಾವೆಲ್ಲ ಹೇಳುವಂಥ ಒಂದು ವಾಕ್ಯ ಇದೆ. ಆದ್ದರಿಂದ ಈ ಒಂದು ಸಮಾರಂಭವನ್ನ ಅತ್ಯುನ್ನತವಾಗಿ ನಾವು ಮಾಡಬೇಕು ಅನ್ನತಕ್ಕಂಥದ್ದನ್ನು ವಾಕ್ಯ ಇಟ್ಕೊಂಡು ಮೂರು ದಿನಗಳ ಕಾಲ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ನಮಗೆ ಶ್ರೀ ಶ್ರೀ ಶೃಂಗೇರಿಯ ಭಾರತೀ ತೀರ್ಥ ಮಹಾಸ್ವಾಮಿಗಳ ಆಶೀರ್ವಾದವನ್ನು ತೆಗೆದುಕೊಂಡು ಶ್ರೀ ಶ್ರೀ ವಿಧುಶೇಖರ ಭಾರತಿಗಳವರ ಸನ್ನಿಧಾನದಲ್ಲಿ ಹೋಗಿ ಇದರ ವಿಚಾರವನ್ನು ಇಟ್ವಿ. ಅವರು ನಮಗೆ ಉತ್ತರಾಯಣದಲ್ಲಿ ಮಾಡಿದರೆ ಅಭಿವೃದ್ಧಿ ಆಗುತ್ತೆ, ಶ್ರೇಯಸ್ಸಾಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿ ನಮಗೋಸ್ಕರ ಈ ಒಂದು ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನಗಳ ಕಾಲ ನೀವು ಮಾಡಿ ಅಂತ ಹೇಳಿ ನಮ್ಗೆ ಆಶೀರ್ವಾದವನ್ನು ಕೊಟ್ಟರು. ಅವರು ಮುಂದೆ ನಡೀತಕ್ಕಂಥ ಪ್ರಯಾಗರಾಜ್ ಕುಂಭಮೇಳಕ್ಕೆ ಹೋಗುವಂಥ ಸಂದರ್ಭ ಇತ್ತು. ನಾನು ಈ ಕಾರ್ಯಕ್ರಮದಲ್ಲಿ ಬಂದು ನಿಮಗೆಲ್ಲ ಆಶೀರ್ವಚನ ನೀಡ್ತೀವಿ ಅಂತ ಹೇಳಿದ್ರು. ನಾವು ಅವ್ರ ಕೈಲೇನೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊಂಡ್ವಿ. ಆಗ ಅದೇ ರೀತಿ ಮಹಾಸಭಾದಿಂದ ಯೋಜನೆಗಳನ್ನು ಮಾಡಿದ್ವಿ. ಎಷ್ಟು ದಿನ ಮಾಡಬೇಕು, ಕಾರ್ಯಕ್ರಮ ಎಲ್ಲಿ ಮಾಡಬೇಕು, ಎಷ್ಟು ಜನರನ್ನ ಸೇರಿಸ್ಬೇಕು ಅನ್ನತಕ್ಕಂಥದ್ದು ಅನೇಕ ಮೀಟಿಂಗ್ಗಳಾಯಿತು. ಯಾಕೆಂದ್ರೆ ಇದು ಸುವರ್ಣ ಸಂಭ್ರಮ, ಐವತ್ತು ವರ್ಷಗಳ ಕಾರ್ಯಕ್ರಮ ನೆನಪಲ್ಲೇ ನೆಡುವಂತಹ ಕಾರ್ಯಕ್ರಮ ಆಗಬೇಕು. ಇದಕ್ಕೆ ಚಿಕ್ಕ ಪುಟ್ಟ ಜಾಗಗಳ ಸಾಲಲ್ಲ. ಸುಮಾರು ನಮಗೆ ಮೂರು ದಿನಗಳಿಂದ ಐವತ್ತು ಸಾವಿರ ಜನಗಳು ಬಂದು ಹೋಗುವಂತಹ ಸಂದರ್ಭ ಇರುತ್ತೆ. ರಾಜ್ಯದ ಮೂಲೆ ಮೂಲೆಗಳಿಂದ ಮತ್ತು ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ, ಹೊರದೇಶದಿಂದ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಇರೋದ್ರಿಂದ ಇದನ್ನು ಅರಮನೆ ಮೈದಾನ ತ್ರಿಪುರವಾಸಿನಿ ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಅಂತ ನಾವು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ನಂತರ ಕಾರ್ಯಕ್ರಮಗಳಲ್ಲಿ ಏನೇನಿರಬೇಕು, ನಮಗೆ ಮೂಲ ಬ್ರಾಹ್ಮಣರಿಗೆ ಬೇಕಾದಂತಹದ್ದು ಗಾಯತ್ರಿ. ಯಾಕೆಂದ್ರೆ ಗಾಯತ್ರಿ ಇಲ್ಲದೆ ಇದ್ರೆ ನಮ್ಗೆ ಇಲ್ವೇ ಇಲ್ಲ. ಮೊದಲೇ ನಾವು ಮಾಡಬೇಕಾದ್ದೇ ಗಾಯತ್ರಿ. ಅದಕ್ಕೋಸ್ಕರ ನಾವು ಗಾಯತ್ರಿ ಹೋಮದಿಂದ ನಾವು ಪ್ರಾರಂಭ ಜಪಗಳನ್ನು ಮಾಡಿ ಇಡೀ ಜಗತ್ತಿಗೆ ಲೋಕ ಕಲ್ಯಾಣಕ್ಕಾಗಿ ಲೋಕ ಕಲ್ಯಾಣವನ್ನು ಉಂಟು ಮಾಡುವಂಥ ಇಪ್ಪತ್ತ ನಾಲ್ಕು ಕೋಟಿ ಜಪಗಳನ್ನ ಮಾಡುವಂತಹ ಕಾರ್ಯಕ್ರಮವನ್ನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಯಾಕೆಂದ್ರೆ ನಾವೆಲ್ಲವನ್ನು ಮಾಡಿ ಇಂಥ ಬೃಹದಾಕಾರ ಕಾರ್ಯಕ್ರಮಕ್ಕೆ ಏನು ಕೊಡ್ಲಿಕ್ಕೆ ಸಾಧ್ಯ? ನಾವೆಲ್ಲ ಎಲ್ಲ ವೈದಿಕ ಪರಂಪರೆಯನ್ನ ಪಾಠಶಾಲೆಯ ಗುರುಗಳನ್ನು ಕೇಳಿದಾಗ ಎಲ್ಲರೂ ಹೇಳ್ತಕ್ಕಂಥದ್ದು ಗಾಯತ್ರಿ ಜಪ. ಅದು ನಮಗೆ ಬ್ರಹ್ಮಾಸ್ತ್ರ ಇದ್ದಾಗೆ.